ಸಿದ್ದರಾಮಯ್ಯನವರು ನಿರ್ಮಲಾ ಸೀತಾರಾಮನ್ ಬಗ್ಗೆ ಮಾತಾಡಿದ್ದಾರೆ. ಅಂದ್ರೆ ಈ ಹಗರಣನ ಹೆಂಗೆಂಗೆ ತಿರುಚಬೇಕು ಅನ್ನೋದು ಸಿದ್ದರಾಮಯ್ಯನವರು ಪಾಪ 3-4 ದಿನದಿಂದ ಅದೇ ಕೆಲಸ ಮಾಡ್ತಾ ಇದ್ದಾರೆ. ದುಡ್ಡು ಯಾರ್ದ್ರಿ? ಕರ್ನಾಟಕ ಸರ್ಕಾರದ ದುಡ್ಡು, ದುಡ್ಡು ದಲಿತರದು. ಕರ್ನಾಟಕ ಸರ್ಕಾರ ಟ್ಯಾಕ್ಸ್ ಪೇಯರ್ಸ್ ಹಣ ಕೊಟ್ಟಿರೋದಲ್ಲಿ. ಅದಕ್ಕೆ ಆ ಬ್ಯಾಂಕ್ಗೆ, ಆ ಕಳ್ಳ ಬ್ಯಾಂಕ್ಗೆ ತಗೊಂಡೋಗಿ, ಕಳ್ಳ ಅಕೌಂಟು, ಕಳ್ಳ ಬ್ಯಾಂಕ್ ಅಲ್ಲ, ಕಳ್ಳ ಅಕೌಂಟು, ಕಳ್ಳ ಬ್ಯಾಂಕ್ ಅಲ್ಲ, ಕಳ್ಳ ಅಕೌಂಟ್ಗೆ ತಗೊಂಡೋಗಿ ಇಟ್ಟೋರು ಯಾರು? ನಿಮ್ಮ ಅಧಿಕಾರಿಗಳೇ. ದುಡ್ಡು ನಮ್ಮದು. ಅನಾಥರೈಸ್ ಸರ್ಕಾರದ ಆದೇಶ ಇದ್ದರು ಎರಡು ಅಕೌಂಟ್ ಮಾಡಬಾರ್ದು ಅಂತ ಮಾಡಿ ಅದಕ್ಕೆ ಆರ್ಡರ್ ಕಾಪಿ ಎಲ್ಲ ಕೊಟ್ಟು ಅಲ್ಲಿ ಮಾಡಿದವರು ರಾಜ್ಯ ಸರ್ಕಾರದವರು. ಇಷ್ಟಿದ್ರೂ ಕೂಡ ಇಲ್ಲಿ ನಿರ್ಮಲಾ ಸೀತಾರಾಮನ್ ಅವ್ರ ಪಾತ್ರ ಅಂತ ಹೇಳಿದ್ರೆ, ನಿಮ್ಮ ದುಡ್ಡನ್ನ ಹಾಗಾದ್ರೆ ಅದಕ್ಕೆ ಬೆಲೆ ಇಲ್ವಾ ನಿಮ್ಮ ದುಡ್ಡಿಗೆ? ಕೇಂದ್ರ ಸರ್ಕಾರದ ದುಡ್ಡು ಏನೋ, ಕೇಂದ್ರ ಸರ್ಕಾರದ ದುಡ್ಡಾದ್ರೆ ಆಪಾದನೆ ಮಾಡ್ಬೋದಾಯ್ತು. ನಮ್ಮ ಕರ್ನಾಟಕ ಸರ್ಕಾರದ್ದು ಬ್ಯಾಂಕಿನ ಅಧಿಕಾರಿಗಳು ಕೂಡಲೇ ಅದನ್ನ CBI ಕೊಟ್ರು. ನೀವೇನ್ ಮಾಡಿದ್ರಿ? SSSSIT ಕೊಟ್ಬಿಟ್ಟು ತ್ರಿಬಲ್ ಎಸ್ ಕೊಟ್ಬಿಟ್ಟು, SSSIT ಕೊಟ್ಬಿಟ್ಟು ಮುಚ್ಚಾಕೋ ಪ್ರಯತ್ನ ಮಾಡಿದ್ದೀರ. ಅವ್ರು ನೋಡಿ, ಕೊಟ್ಟ ತಕ್ಷಣ ಎಲ್ಲರನ್ನೂ ಅರೆಸ್ಟ್, ಕೆಲವ್ರನ್ನೆಲ್ಲ ಜೈಲು, ಅರೆಸ್ಟು, ಜೈಲು, ಎನ್ಕ್ವೈರಿ. ನಿಮ್ಮ SSIT ಅವ್ರನ್ನ ಕರೆಯೋದು, ಅದು 30 ದಿನ ಆದಮೇಲೆ ಕರೆಯೋದು, ಅದು ಇಡೀ ಎಂಟ್ರಿ ಆಯಿತು ಅಂದಾಗ ಕರೆಯೋದು, ಅವ್ರಿಗೆ 8 ಅವರು ಕೂತಿರ್ಸ್ಕೊಂಡು ವಾಲ್ಮೀಕಿ ನಿಗಮದ ಹಗರಣ ಇದು, ಅದಕ್ಕೆ ನಿನ್ಗೊಂದು ಪುಸ್ತಕ ಕೊಡ್ತೀನಿ, ವಾಲ್ಮೀಕಿ ರಾಮಾಯಣವನ್ನು ಓದ್ಬಿಟ್ಟು 8 ಅವರ್ ಹೋಗು ಅಂತ ಕೊಟ್ಟಿದ್ರ, ಕೂತಿರ್ಸಿದ್ರ.